ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಸಮಿತಿ ಇವರ ನೇತೃತ್ವದಲ್ಲಿ ಇಂದ್ರಾಳಿ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ವಿಳಂಬವನ್ನು ಖಂಡಿಸಿ ಏಪ್ರಿಲ್ ಒಂದರಂದು ಕಲ್ಸಂಕದಿಂದ ಇಂದ್ರಾಳಿಯ ತನಕ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಾಗೂ ಏಪ್ರಿಲ್ ಫುಲ್ ದಿನಾಚರಣೆ ನಡೆಯಲಿದೆ. ಈ ಬೃಹತ್ ಪ್ರತಿಭಟನೆ ಮೆರವಣಿಗೆ ಹಾಗೂ ಏಪ್ರಿಲ್ ಫುಲ್ ದಿನಾಚರಣೆಯ ಪ್ರಚಾರದ ಅಂಗವಾಗಿ ಸ್ಟಿಕ್ಕರ್ ಬಿಡುಗಡೆ ಕಾರ್ಯಕ್ರಮವು ಇಂದ್ರಾಳಿಯಲ್ಲಿ ಕಾರಿಗೆ ಸ್ಟಿಕ್ಕರ್ ಅಂಟಿಸುವುದರ ಮೂಲಕ ಚಾಲನೆ ನೀಡಲಾಯಿತು. ಕಳೆದ ಹಲವು ವರ್ಷಗಳಿಂದ ನಡೆಯುತ್ತಿರುವ ಜನರ ಹೋರಾಟ ಪ್ರತಿಭಟನೆಗೆ ಒಂದು ತಾರ್ಕಿಕ ಅಂತ್ಯ ನೀಡಲು ನಿರ್ಧರಿಸಿದ್ದು, ಮಾಡು ಮಡಿ ರೀತಿಯ ಹೋರಾಟಕ್ಕೆ ಮುಂದಾಗಿದ್ದೇವೆ ಎಂದು ಅಮೃತ ಶೆಣೈ ತಿಳಿಸಿದರು. ಏಪ್ರಿಲ್ ಒಂದರಂದು ಕಾಮಗಾರಿ ನಡೆಯುವ ಸ್ಥಳದಲ್ಲಿ ನಮ್ಮ ಬೃಹತ್ ಪ್ರತಿಭಟನೆ ನಡೆಯಲಿದೆ. ಇದಕ್ಕೆ ಮುನ್ನ ಕಲ್ಸಕದಿಂದ ಇಂದ್ರಾಳಿಯವರೆಗೆ ಐದರಿಂದ ಆರು ಸಾವಿರ ಮಂದಿ ಭಾಗವಹಿಸುವ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಯಲಿದೆ. ಇದರೊಂದಿಗೆ ಇಂದ್ರಾಳಿಯಲ್ಲಿ ಜಿಲ್ಲೆಯ ಸಂಸದರು, ಅಧಿಕಾರಿಗಳು ಹಾಗೂ ಜಿಲ್ಲಾಡಳಿತ ಜಿಲ್ಲೆಯ ಜನರನ್ನ ನಿರಂತರವಾಗಿ ಮೂರ್ಖರನ್ನಾಗಿಸುವುದನ್ನ ಜನತೆಗೆ ವಿವರಿಸಲು ಏಪ್ರಿಲ್ ಫುಲ್ ದಿನಾಚರಣೆಯನ್ನ ವಿಶಿಷ್ಟವಾಗಿ ಆಚರಿಸಲು ನಿರ್ಧರಿಸಲಾಗಿದೆ ಎಂದಿದ್ದಾರೆ.
ರಮೇಶ್ ಕಾಂಚನ್ ನಮ್ಮ ಜೊತೆ ಇದ್ದಾರೆ, ನಮ್ಮ ಹೋರಾಟಗಾರರು ಮತ್ತೆ ಪ್ರತಿಪಕ್ಷ ನಾಯಕರು. ಅವ್ರು ಬರುವಾಗ ಸ್ವಲ್ಪ ವಿಳಂಬ ಆಯಿತು. ಹಾಗೆ ಈ ಕಾರ್ಯಕ್ರಮವನ್ನು ಮುಂದುವರಿದ ಭಾಗವಾಗಿ ವೆಹಿಕಲ್ಗೆ ರಮೇಶ್ ಕಾಂಚನ್ ಮತ್ತು ಮತ್ತೋರ್ವ ನಮ್ಮ ಉದ್ಯಮಿಗಳಾದ ರಹಿಮಾನ್ ಅವರು ಸ್ಟಿಕ್ಕರ್ ಅಂಟಿಸಬೇಕು. ಅದ್ರ ಮೊದಲು ಚುಟುಕಾಗಿ ರಮೇಶ್ ಕಾಂಚನ್ ಅವರು ಎರಡೇ ಮಾತಾಡಬೇಕು.
ಉಡುಪಿ ನಗರ ರಾಷ್ಟ್ರೀಯ ಹೆದ್ದಾರಿ ಸಮಿತಿ ಇವರ ನೇತೃತ್ವದಲ್ಲಿ ಏಪ್ರಿಲ್ ಒಂದನೇ ತಾರೀಕು ಬೃಹತ್ ಪ್ರತಿಭಟನಾ ಸಭೆ ನಡೀಲಿಕ್ಕೆ ಇದೆ. ಅದರ ಅಂಗವಾಗಿ ನಾವು ಇವತ್ತು ಪ್ರಚಾರದ ದೃಷ್ಟಿಯಿಂದ ಎಲ್ಲರೂ ಸೇರಿ ಈ ಸ್ಟಿಕ್ಕರ್ ಅಂಟಿಸುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಖಂಡಿತ ಉಡುಪಿಯ ಜನತೆಯಲ್ಲಿ ಮನವಿ, ಈ ಹೋರಾಟ ಸಮಿತಿಯ ಜೊತೆ ನಾವೆಲ್ಲರೂ ಉಡುಪಿಯ ಜನರು ಕೈ ಜೋಡಿಸಬೇಕು. ಯಾಕೆ ಅಂತ ಹೇಳಿದ್ರೆ ಪರ್ಕಲ ಇರ್ಬೋದು, ಇಂದ್ರಾಳಿ ಇರ್ಬೋದು, ಮಲ್ಪೆ ಇರ್ಬೋದು, ಕಲ್ಯಾಣಪುರ ಇರ್ಬೋದು, ಅಂಬಲ್ಪಾಡಿ ಇರ್ಬೋದು, ಇದರಿಂದ ಬಹಳಷ್ಟು ಜನರಿಗೆ ತೊಂದರೆ ಆಗಿದೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಸೇರಿ ಒಂದೇ ಧ್ವನಿಯಡಿಯಲ್ಲಿ.